Hi hello friends, welcome back to Prarthana kitchen. ಏನಂದರೆ ಗೊತ್ತಾ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಕೆಲಸದವ್ರು ರಜೆ ಹಾಕಿದ್ದಾರೆ, ಮುದ್ದೆ ಮಾಡೋಕ್ಕೆ ಬಂದಿಲ್ಲ. ಇವತ್ತು ನಾನು ಮುದ್ದೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ನನಗೂ ಒಬ್ಬಳೇ ಬೇಜಾರು, ಹಾಗಾಗಿ ಒಂದು ವ್ಲಾಗ್ ಮಾಡಾಕೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮುದ್ದೆ ಮಾಡ್ತೀನಿ ಇವತ್ತು, ನೋಡೋಣ ಬನ್ನಿ ಹೇಗೆ ಮಾಡ್ತೀನಿ ಅಂತ. ಫ್ರೆಂಡ್ಸ್, ಇವಾಗ ಒಂದು ಐವತ್ತರಿಂದ ಅರವತ್ತು ಮುದ್ದೆ ಮಾಡ್ತಾ ಇರೋದು, ಹೋಟ್ಲಿಗೆ ಮಾಡ್ತಾ ಇರೋದು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ಇಲ್ಲಿ ನಾನು ಮೊದಲಿಗೆ ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ನಾವು ಹೋಟ್ಲು ಮಾಡ್ತೀವಿ, ಹಾಗಾಗಿ ಒಂದು ಅರವತ್ತು ಜನ, ಐವತ್ತರಿಂದ ಅರವತ್ತು ಮುದ್ದೆ ಡೈಲಿ ಖಾಲಿಯಾಗುತ್ತೆ. ಹಾಗಾಗಿ ನೋಡಿ, ನಾನು ಕಣ್ಣಳತೆ ಎಲ್ಲ ಇಷ್ಟು ನೀರು ತೊಗೊಳ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಇದನ್ನು ಒಂದು ಸಿಮ್ಮಲ್ಲೇ ಇಟ್ಕೊಳ್ಳಿ, ತುಂಬ ಬಿಸಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಅತಿ ಬಿಸಿ ಆಗೋಗ್ಬಿಟ್ರೆ ಗಂಟಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ನಾನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ತೀನಿ, ಒಂಚೂರು ಬೆಚ್ಚಗಾದರೆ ಸಾಕು, ಜಾಸ್ತಿ ಬೇಡ. ನೋಡಿ, ಈಗ ಸ್ಟವ್ ಹಚ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನನಗಿದೆಲ್ಲ ಮುಂಚೆ ಏನೂ ಮಾಡೋಕ್ಕೆ ಬರ್ತಾನೆ ಇರಲಿಲ್ಲ ಅಡುಗೆ ಎಲ್ಲ. ಮದುವೆ ಆದಮೇಲೆ ಗಂಡನ ಮನೆಗೆ ಬಂದು ಎಲ್ಲ ಅಡುಗೆ ಮಾಡೋದೆಲ್ಲ ಕಲ್ತಿದ್ದು. ಫ್ರೆಂಡ್ಸ್, ಈಗ ನಾನು ಆ ರಾಗಿ ಹಿಟ್ಟು ತೊಗೊಂಡಿದ್ದೀನಲ್ಲ, ಅದನ್ನು ಗಂಟಿಲ್ಲದೆ ಇರೋ ರೀತಿ ಒಂದು ಒಂದು ಅರ್ಧ ಜಗ್ಗು ನೀರು ತೊಗೊಂಡು ತುಂಬ ತೆಳ್ಳಗಾಗೋಂಗೆ ಅಂಬ್ಲಿ ಥರ ಕಲಿಸ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಮುದ್ದೆ ಯಾವತ್ತೂ ಗಂಟಾಗಲ್ಲ. ಇಲ್ಲ ಅಂತಂದರೆ ನೀವು ತುಂಬ ಬಿಸಿ ಆಗಿದ್ದಾಗ ಹಿಟ್ಟು ಹಾಕಿದ್ದಾಗ ಹಿಟ್ಟು ಹಾಕಕ್ಕೆ ಹೋದರೆ ಅಲ್ಲೇನಾಗುತ್ತೆ, ಗಂಟಾಗೋ ಸಾಧ್ಯತೆ ಜಾಸ್ತಿನೇ ಇರುತ್ತೆ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು, ಗಂಟೆ ಆಗಲ್ಲ ಆಲ್ಮೋಸ್ಟು. ಈ ಥರ ಕಲಿಸ್ಕೊಂಡು ಆಮೇಲೆ ನೀರು ಅರ್ಧ ಬೆಚ್ಚಗಾಗಿರುತ್ತಲ್ಲ, ಆ ಟೈಮಲ್ಲಿ ಈ ಥರ ನೀ ಅಂಬ್ಲಿ ತಗೊಂಡು ಅದರೊಳಗೆ ಹಾಕಿ, ಆವಾಗ ಅಷ್ಟು ಗಂಟು ಬರಲ್ಲ. ಫ್ರೆಂಡ್ಸ್, ಇವ್ರು ನೋಡಿ ಕೆಲಸದವ್ರು ಬಂದಿಲ್ಲದೆ ಇರೋದ್ರಿಂದ ನಮ್ಗೆ ಎಷ್ಟು ತೊಂದರೆ ಆಗುತ್ತೆ ಅಂದರೆ, ಯಾರು ಬರಲಿ ಬರದೇ ಇರಲಿ ನಮ್ಮ ಕೆಲಸ ನಡೀಲೇಬೇಕು. ಹಾಗಾಗಿ ಎಲ್ಲ ಥರ ಕೆಲಸ ಕಲ್ತಿದ್ರೆ ತುಂಬಾ ಒಳ್ಳೆಯದು. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಬೇರೆಯವ್ರು ನೆಚ್ಕೊಂಡೇ ನಾವು ಕೆಲಸ ಮಾಡ್ತೀವಿ ಅಂತಂದರೆ ಆ ಕೆಲಸ ಅವ್ರು ಬರ್ತಾರೆ ಇವ್ರು ಬರ್ತಾರೆ ನಮ್ಮ ಕೆಲಸ ಆಗುತ್ತೆ ಅಂತ ಕಾಯ್ತಾ ಕೂತಿದ್ರೆ ಖಂಡಿತ ಆಗಲ್ಲ. ನಾವೆಲ್ಲ ಥರದಕ್ಕೂ ರೆಡಿಯಾಗಿರಬೇಕು ಫ್ರೆಂಡ್ಸ್. ನೋಡಿ, ಈಗ ಅಂಬ್ಲಿ ಅದು ಏನು ಕಲಿಸ್ಕೊಂಡಿದ್ದೆ, ಇವಾಗ ಉಗುರು ಬೆಚ್ಚಗಾಗಿದೆ ನೀರು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ತಿರುಗಬೇಕಾಗುತ್ತೆ, ಏನಾದ್ರು ನೀವು ಹಾಗೆ ಬಿಟ್ಬಿಟ್ರೆ ಗಂಟಾಗೋ ಸಾಧ್ಯತೆ ಜಾಸ್ತಿನೇ ಇರುತ್ತೆ. ಒಂದೆರಡು ನಿಮಿಷ ಅದು ಕುದಿಯೋವರೆಗೂ ಅಷ್ಟೊಂದೆರಡು ನಿಮಿಷ ಅದನ್ನು ತಿರುಗ್ತಾನೆ ಇರಿ. ಈ ಥರ ಹೋಟೆಲ್ ಮಾಡೋದ್ರಿಂದ ನಮಗೆ ಏನಾಗಿದೆ ಅಂದರೆ, ಯಾರು ತುಂಬ ಜನ ಕೈ ಕೊಡ್ತಾನೆ ಇರ್ತಾರೆ ಅವಾಗವಾಗ, ಎಲ್ಲದಕ್ಕೂ ನಾವು ತಯಾರಾಗಿರಬೇಕಾಗತ್ತೆ. ಅವ್ರು ಬರಲಿಲ್ಲ ಇವ್ರು ಬರಲಿಲ್ಲ, ಆ ಕೆಲಸ ಆಗಲ್ಲ ಈ ಕೆಲಸ ಆಗಲ್ಲ ಅಂತಂದರೆ ನಮ್ಮ ಶ್ರಮ ನಮ್ಮಿದು ನಾವೇ ಮಾಡಬೇಕು ಹೊರತು ಅವ್ರು ಬರದೇ ಇದ್ದರೆ ನಾವು ವ್ಯವಹಾರ ನಿಲ್ಸೋಕ್ಕಂತೂ ಆಗಲ್ಲ. ನಮ್ಮ ಕೆಲಸ ಏನಿದೆ ಅದು ಕಂಟಿನ್ಯೂ ಆಗ್ತಾನೇ ಇರಬೇಕು. ನಮ್ಮ ದಿನ ರೊಟೀನ್ ಏನು ನಡೀತಿರುತ್ತೋ ಅದು ಆಗ್ ಆಗ್ತಾನೇ ಇರುತ್ತೆ. ನನಗೆ ಇದು ತುಂಬ ಅನುಭವ ಆಗಿಬಿಟ್ಟಿದೆ. ಮುಂಚೆ ನಂಗೆ ಇದೆಲ್ಲ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಇತ್ತೀಚೆಗೆ ಇದೆಲ್ಲ ಕಲ್ತ್ಕೊಂಡಿದ್ದು. ನೋಡಿ, ಈಗ ಅದು ಕುದಿಯೋಕ್ಕೆ ಬಂದಿತ್ತು. ಈಗ ಒಂದು ಇಪ್ಪತ್ತು ನಿಮಿಷ ಹಿಟ್ಟು ಹಾಕ್ಬಿಟ್ಟು ಈ ಥರ ಬೇಯಕ್ಕೆ ಬಿಟ್ಬಿಡ್ತೀನಿ. ಇಪ್ಪತ್ತು ನಿಮಿಷ ಚೆನ್ನಾಗಿ ಬೆಂದಾದಮೇಲೆ ಮುದ್ದೆ ತಿರ್ಕೊಳ್ಳೋದು ಸರಿ ಹೋಗುತ್ತೆ.
ಏನು ಗೊತ್ತಾ ಫ್ರೆಂಡ್ಸ್, ಮುಂಚೆ ಅಯ್ಯೋ ಅವ್ರು ಬರಲಿಲ್ಲ ಇವ್ರು ಬರಲಿಲ್ಲ ನಮ್ಮ ಕೆಲಸ ಆಗ್ತಾ ಇಲ್ವಲ್ಲ ಏನು ಮಾಡೋದು ಅಂತ ಅಂದ್ಬಿಟ್ಟು ಡ್ರಾಪೇ ಮಾಡಿಬಿಡ್ತೀವಿ, ಹೋಟ್ಲು ರಜಾನೇ ಮಾಡಿಬಿಡ್ತಿದ್ವಿ, ನಮ್ಗೆ ಅವತ್ತಿನ ವ್ಯವಹಾರನೇ ಲಾಸ್ ಆಗ್ತಿತ್ತು. ಇತ್ತೀಚೆಗೆ ನಾನು ಎಲ್ಲದನ್ನು ಬೇಗ ಬೇಗ ಕಲ್ತ್ಕೊಂಡು ನೋಡ್ತಾ ನೋಡ್ತಾನೆ ಕಲ್ತ್ಕೊಂಡ್ಬಿಟ್ಟೆ ಎಲ್ಲದನ್ನು. ನೋಡಿ ಫ್ರೆಂಡ್ಸ್, ಈಗ ಕುದೀತಿತ್ತು, ಒಂದು ಇಪ್ಪತ್ತು ನಿಮಿಷ ಟೈಮು ಆಗಿತ್ತು, ಬೇಯಕ್ಕೆ ಬಿಟ್ಟಿದ್ದೆ. ಈಗ ಹಿಟ್ಟು ಹಾಕ್ಕೊಂಡು ಹೊಂದಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಗೊತ್ತಾಗುತ್ತೆ, ತುಂಬ ಗಟ್ಟಿನೂ ಬೇಡ, ಅತಿ ಗಟ್ಟಿನೂ ಬೇಡ, ಅತಿ ತೆಳ್ಳಗೂ ಇರಬಾರ್ದು. ಮುದ್ದೆಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ದಳ್ಮ್ಕೊಳ್ತಾ ಇದ್ದೀನಿ ಇಲ್ಲಿ. ಫ್ರೆಂಡ್ಸ್, ನಾನು ಹೇಳ್ತಿಲ್ವಾ, ಯಾರನ್ನೂ ನೆಚ್ಕೊಂಡು ಕೆಲಸ ಮಾಡೋಕ್ಕೆ ಹೋಗಬೇಡಿ. ಅಯ್ಯೋ ಅವ್ರು ಬರದೇ ಇದ್ದರೆ ಕೆಲಸನೇ ಆಗಲ್ಲ, ಅಯ್ಯೋ ಅವ್ರು ಇಲ್ಲದೇ ಇದ್ದರೆ ನಮ್ಮ ಕೆಲಸ ಹೆಂಗಪ್ಪ, ಅದೆಲ್ಲ ಸುಳ್ಳು ಫ್ರೆಂಡ್ಸ್. ನಮ್ಮ ಶ್ರಮ ಏನಿದೆ, ನಮ್ಮ ಕೆಲಸ ಏನಿದೆ, ಯಾರು ಬರಲಿ ಯಾರು ಬರದೇ ಇರಲಿ, ನಮ್ಮ ಕೆಲಸ ನಾವು ಮಾಡಲೇಬೇಕು. ನಮ್ಮ ದೈನಂದಿನ ಚಟುವಟಿಕೆ ನಡೆದೇ ನಡೆಯುತ್ತೆ, ನಮ್ಮ ವ್ಯವಹಾರನೂ ನಡೆದೇ ನಡೆಯುತ್ತೆ. ಒಬ್ಬೊಬ್ಬರು ನಮ್ಮನ್ನು ಆ ಥರ ಮಿಸ್ಯೂಸ್ ಮಾಡ್ಕೊಳ್ಳೋರು ಇರ್ತಾರೆ, ಅಯ್ಯೋ ನಾವು ಬರದೇ ಇದ್ದರೆ ಹೆಂಗಪ್ಪ ಇವ್ರು ಮಾಡಿ, ನಾವು ಬರದೇ ಇದ್ದರೆ ಇವ್ರ ಕೈಲಿ ಆಗೋದೇ ಇಲ್ಲ ಕೆಲಸ, ಏನು ಮಾಡೋದು ಅಂತ ನಾವೆಲ್ಲ ಹೆದ್ರ್ಕೊಳ್ತೀವಿ, ಮಾಡ್ತೀವಿ. ಓನರ್ಗಳು ಕೆಲಸದವ್ರನ್ನ ಇಟ್ಕೊಂಡಾಗ ಅವ್ರು ಇಲ್ಲದೇ ಇದ್ದರೆ ಇನ್ನೊಬ್ಬರು, ಇಲ್ಲಾಂದರೆ ಅವ್ರು ಬರಲಿಲ್ಲ ಅಂತಂದರೆ ಬೇರೆಯವ್ರು, ಇಲ್ಲಾಂದರೆ ನಾವಾದರೂ ಮಾಡೇ ಮಾಡ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ ಕೆಲಸಕ್ಕೆ ಎಲ್ಲದಕ್ಕೂ ತಯಾರಾಗಿರಬೇಕು. ಆ ಥರ ಇದ್ದರೆ ಮಾತ್ರ ವ್ಯವಹಾರ ಮಾಡೋಕ್ಕೆ ಸಾಧ್ಯ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಎಲ್ಲ ಕೆಲಸಕ್ಕೂ ಸೈ ಅಂತನ್ಬೇಕು. ಆ ಥರ ವ್ಯವಹಾರ ಇಟ್ಕೊಂಡ್ರೆ ತುಂಬ ಒಳ್ಳೆಯದು.
ಫ್ರೆಂಡ್ಸ್, ಏನು ಗೊತ್ತಾ, ನನಗೆ ಈ ಥರ ಮುದ್ದೆ ಒಂದು ಮುದ್ದೆನೇ ಮಾಡೋಕ್ಕೆ ಬರ್ತಿರ್ಲಿಲ್ಲ. ನಮ್ಮ ಮನೆಗೆ ಕೆಲಸದವ್ರು ಬರ್ತಿದ್ರು, ಅವ್ರು ಮಾಡ್ತಿರೋದನ್ನು ನೋಡೇ ಕಣ್ಣಲ್ಲೇ ನೋಡಿ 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 ಕಲ್ತಿದ್ದು ನಾನು. ನನಗೆ ಏನಂದರೆ ಏನು ಯಾವುದೇ ರೀತಿ ಅಡುಗೆ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಈಗ ಎಲ್ಲ ರೀತಿ ಕಲ್ತ್ಕೊಂಡಿದ್ದೀನಿ. ಯಾರು ಬರಲಿ ಯಾರು ಬರದೇ ಇರಲಿ, ನನ್ನ ಕೆಲಸ ಏನು ನಾನು ಮಾಡ್ತಾ ಹೋಗ್ತಾನೆ ಇರ್ತೀನಿ ಫ್ರೆಂಡ್ಸ್. ಇದು ನೋಡಿ, ಈ ರೀತಿಯೂ ಮುದ್ದೆ ಮಾಡ್ಬೋದು. ಈ ಥರ ನಾನು ಈ ಥರ ಕೂತ್ಕೊಂಡು ಮುದ್ದೆ ಕಟ್ತೀನಿ. ಇನ್ನೂ ಒಂದು ಈಸಿ ಮೆಥಡ್ ತೋರಿಸ್ತೀನಿ. ಇದೊಂಚೂರು ರಿಸ್ಕ್ ಅನಿಸುತ್ತೆ, ಅಂದರೆ ನಿಮ್ಮ ನಮ್ಗೆ ಹೋಟ್ಲು ಮಾಡೋದ್ರಿಂದ ನಮಗೇನು ಅನಿಸ್ತಿಲ್ಲ, ಆರಾಮಾಗಿ ಅಭ್ಯಾಸ ಆಗ್ಬಿಡುತ್ತೆ, ಬೇಗ ಬೇಗ ಮಾಡ್ಕೊಂಬಿಡ್ತೀವಿ. ನಮ್ಮ ಆಂಟಿ ಮಾಡ್ ಬರ್ತಿದ್ರು ಒಬ್ಬರು, ಅವ್ರ ಪಾಪ ಎಲ್ಲೋ ಟ್ರಿಪ್ ಹೋಗ್ತಿರೋದ್ರಿಂದ ಇವತ್ತು ನಂದಿದ್ದು ಡ್ಯೂಟಿ ಬಿದ್ದಿದೆ. ಹಾಗಾಗಿ ಇವತ್ತು ನೋಡಿ ಮುದ್ದೆ ಮಾಡೋದು ಶ್ರಮ ನಂದಾಗಿದೆ.
ಇಲ್ಲೇನಂದರೆ ಗೊತ್ತಾ ಫ್ರೆಂಡ್ಸ್, ಅವರು ಕೆಲಸದವ್ರು ನಮ್ಮನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದೇ ಜಾಸ್ತಿ. ಹೇಳದೆ ಕೇಳದೆ ರಜಾ ಹಾಕ್ಕೊಳ್ಳೋದು ಮಾಡೋದು, ಯಾವಾಗ ಬರ್ತೀವಿ ಬರಲ್ಲ ಅಂತ ಏನೂ ಹೇಳೋದೇ ಇಲ್ಲ, ರಜಾ ಹಾಕ್ತಿದ್ದೀನಿ ಅಂತಲೂ ಹೇಳಲ್ಲ, ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡಲ್ಲ. ಈ ಥರ ಎಲ್ಲ ತುಂಬ ಸಮಸ್ಯೆ ಇದೆ ಫ್ರೆಂಡ್ಸ್. ವ್ಯವಹಾರ ಮಾಡೋರು ತುಂಬಾ ಕಷ್ಟ ಇದೆ ಎಲ್ಲ. ಹೋಟ್ಲ್ ಬಿಸ್ನೆಸ್ಸಲ್ಲಂತೂ ಬೆಳಗ್ಗಾಯಿತು ಅಂದರೆ ನಮ್ಗೆ ಇದೇ ಪ್ರಾಬ್ಲಮ್ಗಳು, ಒಬ್ರು ಬಂದರೆ ಒಬ್ಬರು ಬರಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ ಫ್ರೆಂಡ್ಸ್. ನೋಡಿ, ಇದು ಈ ರೀತಿ ಒಂದು ರೀತಿ ಮಾಡ್ಬೋದು. ಇನ್ನೂ ಈಸಿ ಮೆಥಡ್ ತೋರಿಸ್ತೀನಿ ನೋಡಿ ಈಗ ಯಾವ ರೀತಿ ಮುದ್ದೆ ಮಾಡೋದು ಅಂತ. ಅದರಲ್ಲಾದರೆ ನೀವು ಬೇಗ ಪಟಾಪಟ್ ಅಂತ ಮಾಡ್ಬಿಡ್ಬೋದು. ಈ ಹಳ್ಳಿಗಳಲ್ಲೆಲ್ಲ ಪಾಪ ಮುದ್ದೆ ಮಾಡೋರೆಲ್ಲ, ಈ ಜಮೀನಲ್ಲಿ ಕೆಲ್ಸಕ್ಕೆ ಬರೋರೆಲ್ಲ ಏನಾಗುತ್ತೆ ಅಂದರೆ, ಹೊಲದ ಹೊಲಗಳಲ್ಲಿ ಕೆಲ್ಸಕ್ಕೆ ಬರೋರಿಗೆಲ್ಲ ಮುದ್ದೆ ಊಟ ಡೈಲಿ ಕೊಡಲೇಬೇಕಾಗುತ್ತೆ. ರೈತರು ಇರ್ತಾರಲ್ಲ, ಅಂಥವ್ರಿಗೆಲ್ಲ ಏನು ಮಾಡ್ಬೋದು ಅಂದರೆ ಈ ಈಸಿ ಮೆಥಡಲ್ಲಿ ಬೇಗ ಮಾಡ್ಕೊಂಬಿಡ್ಬೋದು. ನೋಡಿ ಈಗ ತೋರಿಸ್ತೀನಿ. ಈಗ ಈ ರೀತಿ ನಾನೀಗ ಒಂದು ಅಕ್ಕಿ ಚೀಲ ತೊಗೊಂಡಿದ್ದೀನಿ, ಹೊಸ ಅಕ್ಕಿ ಚೀಲನೇ ಅದು.
ನೋಡಿ, ಈ ಥರ ಒಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಅಕ್ಕಿ ಚೀಲನ. ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಈ ರೀತಿ ಎಣ್ಣೆ ಹಚ್ಕೊಂಬಿಡೋದು ಫಸ್ಟು. ಹಚ್ಕೊಂಡು ಈಗೇನು ಮುದ್ದೆ ಹೊಂದಿಸ್ಕೊಳ್ಬೇಕಲ್ಲ, ಅದನ್ನ ಅಲ್ಲೇ ಒಂದು ಸ್ವಲ್ಪ ಹೊಂದಿಸ್ಕೊಂಡು ನಮಗೆ ಎಷ್ಟು ಬೇಕೋ ಸ್ವಲ್ಪ ಸ್ವಲ್ಪನೇ ಅದನ್ನು ತೊಗೊಂಡು ತೊಗೊಂಡು ಚೆನ್ನಾಗಿ ಈ ಥರ ನೋಡಿ ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂತ ನಿಮ್ಗೆ ಗೊತ್ತಾಗ್ತಿದೆ. ಅಲ್ಲಿ ಅಕ್ಕಿ ಚೀಲದಲ್ಲಿ ಸುತ್ತಲೂ ಚೆನ್ನಾಗಿ ಪ್ರೆಸ್ ಮಾಡಿ ಇದು ಮಾಡಿದಾಗ ಅದಕ್ಕೆಲ್ಲ ಗಂಟು ಬಿಟ್ಕೊಳ್ಳುತ್ತೆ, ಬೇಗನೂ ಆರಾಮಾಗೂ ಆಗುತ್ತೆ ಈ ಮುದ್ದೆ. ನೀವು ಬೆ ನೋಡಿ ಇದೊಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಅದಕ್ಕಿಂತ ಇದು ಈಸಿ ಮೆಥಡು. ಆಲ್ಮೋಸ್ಟ್ ಹೋಟ್ಲುಗಳೆಲ್ಲ ಈ ರೀತಿಯೇ ಮಾಡೋದು ಫ್ರೆಂಡ್ಸ್, ಬೇಗನೂ ಆಗುತ್ತೆ, ಅಲ್ಲದೆ ಗಂಟು ಇರಲ್ಲ. ನೋಡಿ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನಾಗಿ ರೌಂಡಾಗಿ ನೈಸಾಗಿ ಬಂದಿದೆ ಗೊತ್ತಾ ಫ್ರೆಂಡ್ಸ್. ಚೆನ್ನಾಗೂ ಬರುತ್ತೆ ಇದು ಮುದ್ದೆ. ಇದೊಂದು ಸಲ ನೀವು ಮನೇಲಿ ಟ್ರೈ ಮಾಡಿ ನೋಡ್ಬಿಟ್ಟು ನಂಗೊಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗೆ ಬಂದಿತ್ತು. ಈ ರೀತಿ ಮಾಡಿದ್ರೆ ಈಸಿ ಮೆಥಡ್ ಒಟ್ಟಿನಲ್ಲಿ ಇದು. ಅದೊಂಚೂರು ರಿಸ್ಕ್ ಅನಿಸ್ತು. ಅಲ್ಲದೆ ಈ ಬೇ ಬೇಸಿಗೆಯಲ್ಲಂತೂ ಅದ್ರ ಮುಂದೆ ಕೂತ್ಕೊಂಡು ಹಬೆಯಲ್ಲಿ ಈ ಥರ ಮಾಡೋದಂತೂ ತುಂಬಾ ಕಷ್ಟ. ನನಗಂತೂ ಇದು ತುಂಬ ಈಸಿ ಮೆಥಡ್ ಅಂದರೆ ಇದೆ. ನಿಮ್ಗೆ ಅದಕ್ಕೆ ಇವತ್ತು ಮುದ್ದೆ ಅವ್ರು ಹೆಂಗೂ ಇರಲಿಲ್ವಲ್ಲ ಅಂತಂದ್ಬಿಟ್ಟು ಟೂ ಟೆಪ್ ಸ್ಟೆಪ್ಸ್ನು ತೋರಿಸಿದ್ದೀನಿ ಇಲ್ಲಿ. ಒಂದು ಆ ರೀತಿ ಮಾಡ್ಬೋದು, ಒಂದು ಈ ರೀತಿ ಮಾಡ್ಬೋದು. ನನಗೆ ಆಲ್ಮೋಸ್ಟ್ ಯಾವಾಗಲೂ ಯಾರೂ ಕೆಲಸದವ್ರು ಬರಲಿಲ್ಲ ಅಂತಂದರೆ ಈ ರೀತಿಯೇ ಮಾಡೋದು. ನಮ್ಮ ಹೋಟ್ಲಲ್ಲೂ ಅಂತಲ್ಲದೆ ಬೇರೆ ಹೋಟ್ಲುಗಳಲ್ಲೂ ಅಷ್ಟೇ ಫ್ರೆಂಡ್ಸ್, ಈ ರೀತಿಯೇ ಮುದ್ದೆ ಮಾಡೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮುದ್ದೆ, ನೈಸಾಗೂ ಇರುತ್ತೆ, ಗಂಟು ಇರಲ್ಲ, ತುಂಬ ಚೆನ್ನಾಗೇ ಬಂದಿರುತ್ತೆ. ನೋಡಿ ನನ್ನ ಹೋಟ್ಲಿಗೆ ಆಗಲೇ ರೆಡಿ ಆಯಿತು ಮುದ್ದೆ. ಹೇಗೆ ಬಂದಿದೆ ನೋಡಿ ಮುದ್ದೆ, ತುಂಬ ಚೆನ್ನಾಗಿದೆ ಅಲ್ವಾ ನಾನು ಮಾಡಿರೋ ಮುದ್ದೆ. ಹಾಗೆ ಮತ್ತು ನಾನು ಮಾಡಿರೋ ಒಂದು ಮೋಟಿವೇಶನ್ ವ್ಲಾಗು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇದು ನಮ್ಮ ತಾಯಿ ತಂದಿದ್ರು ಆ ಟೈಮ್ಗೆ, ಅವರೇ ಇದಕ್ಕವರೇದು ಸಾಂಬಾರು, ಇದು ಇದಕ್ಕವರೆ ಕಾಳು ಸಾರು ಇದು. ಒಂದು ಸಲ ನಿಮಗೂ ತೋರಿಸೋಣ ಅಂತಂದ್ಬಿಟ್ಟು ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಮಾಡಿರೋ ಈ ಮುದ್ದೆ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you for watching.